ಇವತ್ತಿನ ವಿಡಿಯೋದಲ್ಲಿ ಕಿವಿ ನೋವು, ಕಿವಿ ಸೋರೋದು, ಕಿವಿಯಲ್ಲಿ ಹುಳ ಬಿದ್ದರೆ ಅಥವಾ ಇರುವೆ ಹೊಕ್ಕಿದ್ರೆ, ಕಿವಿಯಲ್ಲಿ ಕುರ ಆದರೆ ಕಡಿಮೆ ಮಾಡಲಿಕ್ಕೆ ಕೆಲವೊಂದು ಮನೆಮದ್ದುಗಳನ್ನು ನೋಡೋಣ ಬನ್ನಿ. ಕಿವಿಯಲ್ಲಿ ಹುಳ, ಕ್ರಿಮಿಕೀಟ ಅಥವಾ ಇರುವೆ ಹೊಕ್ಕಿದ್ರೆ ಸ್ವಲ್ಪ ಬೆಚ್ಚಗಿನ ನೀರನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಹನಿಯಷ್ಟು ಕಿವಿಗೆ ಹಾಕೋದ್ರಿಂದ ಹುಳ ಹೊರಗೆ ಬರುತ್ತೆ ಅಥವಾ ಅಥವಾ ಇದ್ದಲ್ಲಿಯೇ ಸಾಯುತ್ತೆ. ಆದರೆ ಜಾಸ್ತಿ ಹೊತ್ತು ಕಿವಿಯಲ್ಲಿ ನೀರು ಇಟ್ಕೋಬೇಡಿ. ಒಂದೇ ನಿಮಿಷದಲ್ಲಿ ತಲೆ ಬಾಗಿಸ್ಬಿಟ್ಟು ಕಿವಿಯಲ್ಲಿರುವಂತಹ ನೀರನ್ನು ಹೊರಗಡೆ ತೆಗೀರಿ. ಕಿವಿಯಲ್ಲಿ ತುಂಬಾ ನೋವಿದ್ರೆ ಬೆಳ್ಳುಳ್ಳಿ ತಗೊಳ್ಳಿ, ಹಾಗೆ ಹರಳೆಣ್ಣೆ ತಗೊಳ್ಳಿ. ಬೆಳ್ಳುಳ್ಳಿಯ ಎಸಳುಗಳನ್ನು ಹರಳೆಣ್ಣೆಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ನೀವು ಎಣ್ಣೆಯನ್ನು ಕಾಯಿಸ್ಕೋಬೇಕಾಗತ್ತೆ. ಹಾಗೆ ಎಣ್ಣೆಯನ್ನು ಕಾಯಿಸಿ ತಣಿಸ್ಬಿಟ್ಟು ನೀವು ಕಿವಿಗೆ ಹಾಕ್ಕೊಳ್ಳಿ. ಒಂದೊಂದು ಅಥವಾ ಎರಡೆರಡು ಹನಿಯಷ್ಟು ಕಿವಿಗೆ ಹಾಕಿಬಿಟ್ಟು ಎರಡು ನಿಮಿಷ ಆದ ನಂತರ ಕಿವಿಯಲ್ಲಿರುವಂತಹ ಎಣ್ಣೆಯನ್ನು ಹೊರಗಡೆ ತೆಗೀರಿ. ಹಾಗೆ ಕಿವಿಯಲ್ಲಿ ಕುರ ಆಗಿದ್ದರೆ, ಹಾಗೆ ಕಿವಿ ನೋವು ಜಾಸ್ತಿ ಇದ್ದರೆ ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಓಂ ಕಾಳು ಅಥವಾ ಅಜ್ವೈನನ್ನು ಹಾಕಿಬಿಟ್ಟು ಚೆನ್ನಾಗಿ ಎಣ್ಣೆಯನ್ನು ಕಾಯಿಸ್ಕೊಂಡು ಎಣ್ಣೆ ಸ್ವಲ್ಪ ಬೆಚ್ಚಗಿರುವಾಗ ಕಿವಿಗೆ ಹಾಕೋದ್ರಿಂದ ಕುರ ಒಡೆಯುತ್ತೆ, ಹಾಗೆ ಕಿವಿ ನೋವು ಕೂಡ ಕಡಿಮೆ ಆಗುತ್ತೆ. ಕಿವಿ ಸೋರ್ತಾ ಇದ್ದರೆ ತುಳಸಿ ಎಲೆಗಳನ್ನು ಜಜ್ಜಿಬಿಟ್ಟು ಅಥವಾ ಕೈಯಿಂದಲೇ ಮ್ಯಾಶ್ ಮಾಡಿಬಿಟ್ಟು ರಸ ತೆಗೀರಿ. ಒಂದರಿಂದ ಎರಡು ಹನಿಯಷ್ಟು ಕಿವಿಗೆ ಹಾಕೋದ್ರಿಂದ ಕಿವಿ ಸೋರೋದು ಕಡಿಮೆ ಆಗುತ್ತೆ. ಹಾಗೆ ಒಂದೇ ನಿಮಿಷ ಆದ ನಂತರ ಕಿವಿಲಿರುವಂಥ ರಸವನ್ನು ಹೊರಗಡೆ ತೆಗೀರಿ. ಹಾಗೆ ಕಿವಿಯಲ್ಲಿ ಹುಣ್ಣಾದರೂ ಸಹ ತುಳಸಿ ರಸದಿಂದ ಕಡಿಮೆ ಆಗುತ್ತೆ. ಹತ್ತಿಯಲ್ಲಿ ಬೆಳ್ಳುಳ್ಳಿಯ ಸಣ್ಣ ತುಂಡನ್ನು ಹಾಕಿಬಿಟ್ಟು ಕಿವಿಯಲ್ಲಿ ಇಟ್ಕೊಳ್ಳೋದ್ರಿಂದ ಬಾಣಂತಿಯರಿಗೆ ಬೇಗ ಶೀತ ಆಗಲ್ಲ, ಹಾಗೂ ಶೀತದಿಂದಾಗಿ ಕಿವಿ ಗಪ್ಪಾಗಿರುತ್ತೆ, ಸರಿಯಾಗಿ ಕೇಳಿಸಲ್ಲ ಕಿವಿ, ಅದು ಕೂಡ ಕಡಿಮೆ ಆಗುತ್ತೆ. ಮೂಲಂಗಿಯನ್ನು ಹಸಿಯಾಗಿ ತಿನ್ನೋದ್ರಿಂದ ಕಿವಿ ನೋವು ಕಡಿಮೆ ಆಗುತ್ತೆ. ಕಿವಿ ನೋವನ್ನು ಕಡಿಮೆ ಮಾಡಲಿಕ್ಕೆ ಇವತ್ತಿನ ವಿಡಿಯೋದಲ್ಲಿ ಹೇಳಿರುವಂಥ ಮನೆಮದ್ದುಗಳನ್ನು ನೀವು ಟ್ರೈ ಮಾಡ್ಬೋದು. ಹಾಗೂ ಈ ಮನೆಮದ್ದುಗಳನ್ನು ನೀವು ಎರಡು ದಿನನಾದರೂ ಮಾಡೋದ್ರಿಂದ ಕಿವಿ ನೋವು ಕಿವಿ ನೋವು ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಬೋದು, ಶೇರ್ ಮಾಡಿ. ಹಾಗೆ ಇನ್ನುವರೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.